ಇಲ್ಲಿವರೆಗೂ ಸಾವಿರಾರು ಮೆಡಿಕಲ್ ಸೀಟ್ ಕೊಟ್ಟಿದ್ದೀವಿ, ಸಾವಿರಾರು ಇಂಜಿನಿಯರ್ ಸೀಟ್ ಕೊಟ್ಟಿದ್ದೀವಿ. ಸೆಕೆಂಡ್ PUC complete ಆದಮೇಲೆ ನೀಟ್ ಮತ್ತು CET ತುಂಬ ಇಂಪಾರ್ಟೆಂಟ್ ಆಗಿದೆ. ನೀಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ, CETಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಸೊ ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಇರುತ್ತೆ. ಪ್ರತಿದಿನ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಫೀಸಲ್ಲೂ ಕೂಡ ರಿಯಾಯಿತಿ ಇರುತ್ತೆ. ನೀವು ಇಲ್ಲಿ ಬಂದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ನಾನು ಭರವಸೆ ಕೊಡ್ಬೋದು. ನಮಸ್ತೆ ಎಲ್ಲ KRUSHI MARKET ವೀಕ್ಷಕರಿಗೆ ನನ್ನ ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್ ಅಂತ, ಎಕ್ಸೆಲ್ ಅಕಾಡೆಮಿ ವೈಸ್ ಪ್ರೆಸಿಡೆಂಟ್. ನಾವು ಎಕ್ಸೆಲ್ ಅಕಾಡೆಮಿ 15 ಇಯರ್ಸಿಂದ ರನ್ ಮಾಡ್ತಾ ಇದ್ವಿ. ನೀಟ್ ಮತ್ತು CET coaching ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಈಗ ಕ್ರಾಶ್ ಕೋರ್ಸ್ ಅಂತ ನಾವು ಕೊಡ್ತಾ ಇದ್ವಿ. ಈ ಕ್ರಾಶ್ ಕೋರ್ಸ್ ಒಂದು ಅಲ್ಪಾವಧಿ ಕೋರ್ಸ್ ಇದು. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ. ಈ ಕೋರ್ಸು 30ರಿಂದ 45 ದಿನ ಇರುತ್ತೆ ಸರ್. ಕ್ರಾಶ್ ಕೋರ್ಸ್ ಬಂದು ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೆ ಮತ್ತು ಸೆಕೆಂಡ್ PUC ಇವಾಗ ಓದ್ತಾ ಇರೋ ಮಕ್ಕಳಿಗೆ ಇದು ಯೂಸ್ಫುಲ್ ಆಗುತ್ತೆ. ಈ crash course NEET crash course ಅಂತ ಕೊಡ್ತೀವಿ ಮತ್ತು CET crash course ಅಂತ ಕೊಡ್ತೀವಿ. ನೀಟಿಗೆ 45 ಡೇಸ್ ಇರುತ್ತೆ, CETಗೆ 30 ಡೇಸ್ ಇರುತ್ತೆ ಸರ್. ನೀಟ್ 720 ಮಾರ್ಕ್ಸ್ಗೆ ಅಚೀವ್ ಮಾಡಬೇಕು ಅಂತಂದರೆ ಅವ್ರಿಗೆ ಈ ಕೋಚಿಂಗು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಯಾಕೆಂದರೆ ಕೋಚಿಂಗು ಮತ್ತು ಅವ್ರಿಗೆ practice, daily test, time management ಇದೆಲ್ಲ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಮ್ಮ ಕೋಚಿಂಗಲ್ಲಿ ಇದೆಲ್ಲ ಇರುತ್ತೆ. ಪ್ರತಿ ಸಬ್ಜೆಕ್ಟು ಕೂಡ ಅವ್ರಿಗೆ ಟೆಸ್ಟು, ಡೈಲಿ ಟೆಸ್ಟ್ ಕೊಡ್ತೀವಿ. ಮತ್ತು ಪ್ರತಿದಿನವೂ ಕೂಡ OMR ಶೀಟಲ್ಲಿ ನಾವು ಮಾಡ್ತಾ ಹೋದಾಗ ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟು, ಪ್ರತಿ ಕ್ವಶನ್ಸು ಅವರು ಅಟೆಂಡ್ ಮಾಡ್ತಾ ಬರ್ತಾ ಇದ್ದಾಗ ಅವ್ರಿಗೆ ಏನಾಗುತ್ತೆ, ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತದೆ. ಕಾನ್ಫಿಡೆನ್ಸ್ ಜಾಸ್ತಿ ಆದಾಗ ಖಂಡಿತ ಸಕ್ಸಸ್ ಅನ್ನೋದು ಬಂದೇ ಬರುತ್ತೆ. ಇಲ್ಲಿವರೆಗೂ ಸಾವಿರಾರು ಮೆಡಿಕಲ್ ಸೀಟ್ ಕೊಟ್ಟಿದ್ದೀವಿ, ಸಾವಿರಾರು ಇಂಜಿನಿಯರ್ ಸೀಟ್ ಕೊಟ್ಟಿದ್ದೀವಿ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಸಕ್ಸಸ್ ರೇಟ್ ಚೆನ್ನಾಗಿರೋದ್ರಿಂದ ನೀವು ಇಲ್ಲಿ ಬಂದರೆ ಖಂಡಿತ ಸಕ್ಸಸ್ ಆಗ್ತೀರಾ ಅಂತ ನಾನು ಭರವಸೆ ಕೊಡ್ಬೋದು. ಅದರಿಂದ ನಿಮ್ಮ ಗ್ರಾಮೀಣ ಪ್ರದೇಶದಲ್ಲಾಗಿರ್ಬೋದು, ಈಗ ಇದ್ರ ಬಗ್ಗೆ ಏನು ಸ್ವಲ್ಪ ಗೊತ್ತಿಲ್ಲ ಅಂದರೂ ಕೂಡ ನೀವು ಇದು ಮಾಡೋದು ಬೇಡ. ನಮ್ಮ ಹತ್ರ ನಾವು ಬೇರೆ ನೇರ ಭೇಟಿ ಮಾಡಿದ್ರೆ ಖಂಡಿತ ನಿಮಗೆ ಏನು ನಿಮಗೆ ಸಲಹೆ ಬೇಕು ನಾವು ಕೊಡ್ತೀವಿ. ನಿಮ್ಮ ಲೈಫಲ್ಲಿ ನೀವು ಡಾಕ್ಟರ್ ಆಗಲೇಬೇಕು ಅಂದರೆ ಈ ಒಂದು ಕೋರ್ಸಸ್ನ ತಗೊಂಡು ನೀವು ಹೋದರೆ ಖಂಡಿತ ಸಕ್ಸಸ್ ಆಗ್ತದೆ. ಈ ಕೋಚಿಂಗ್ ತೊಗೊಳೋದ್ರಿಂದ ಅವರಿಗೆ ನೀಟ್ ಮತ್ತು CET ಏನಿದೆಯಲ್ಲ ಆ ಮಾರ್ಕ್ಸ್ ಆಧಾರದ ಮೇಲೇ ಅವರ ಒಂದು ರ್ಯಾಂಕಿಂಗು ಮತ್ತು ಅವರು ಮೆಡಿಕಲ್ ಸೀಟ್ ಆಗೋದು. ಅದರಿಂದ ಅವರು ಈ ಕೋಚಿಂಗ್ ತೊಗೊಂಡಾಗ ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ಸ್ಕೋರ್ ತೊಗೊಳಕ್ಕೆ ಈಸಿ ಆಗ್ತದೆ ಸರ್.
ಸರ್, ಯಾರು ತಗೋಬೇಕು ಸರ್ ಈ ಕೋಚಿಂಗ್ನ?
ಸೆಕೆಂಡ್ PUC complete ಆಗಿರೋ ಮಕ್ಕಳು ಮತ್ತು ಸೆಕೆಂಡ್ PUC ಓದ್ತಾರೋ ಮಕ್ಕಳು ಸರ್.
ಸರ್, ನೀಟ್ ಮತ್ತು CET ಎರಡು ಎಕ್ಸಾಮ್ ಬರೀತಾರೆ ಅಂತ ಸ್ಟೂಡೆಂಟ್ಸ್ಗೆ ಯಾವ ರೀತಿ ಕ್ರಾಶ್ ಕೋರ್ಸ್ನಲ್ಲಿ ಕೋಚಿಂಗ್ ಕೊಡ್ತೀರಾ ಸರ್?
ಈಗ ನೀಟು ಮತ್ತು CET ಎರಡು ಎಕ್ಸಾಮ್ ಬರೆಯೋ ಸ್ಟೂಡೆಂಟ್ಸ್ಗೆ ನಾವೇನು ಮಾಡ್ತೀವಿ ಅಂದರೆ, ನೀಟಲ್ಲಿ PCB ಬರುತ್ತೆ. ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ನ ಒಂದು ಆ್ಯಡ್ ಮಾಡಿ ಕೊಟ್ಟಾಗ ಅವರು ನೀಟು ಮತ್ತು CET ಎರಡೂ ಬರಿಬೋದು ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸಲ್ಲಿ ಬೆಳಗ್ಗೆ 8ರಿಂದ ಸಾಯಂಕಾಲ 8ವರೆಗೂ ಕೋಚಿಂಗ್ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ physics, chemistry, botany, zoology, mathematics ಪ್ರತಿ ಸಬ್ಜೆಕ್ಟು ಕೂಡ 1.5 ಅವರ್ ಟೀಚಿಂಗ್ ಇರುತ್ತೆ. ಅಂದರೆ 90 ಮಿನಿಟ್ಸ್ ಪಾಠ ಮಾಡ್ತೀವಿ. ಮತ್ತು ಪ್ರತಿದಿನ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ ಸರ್.
ಸರ್, ಎಕ್ಸೆಲ್ ಅಕಾಡೆಮಿಕ್ಸ್ಗೂ ಮತ್ತು ಬೇರೆ ಅಕಾಡೆಮಿಕ್ಸ್ಗೂ ಡಿಫ್ರೆನ್ಸ್ ಏನು ಸರ್ ಕೋಚಿಂಗಲ್ಲಿ?
ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸು 15 ಇಯರ್ಸಿಂದ ನಾವು ರನ್ ಮಾಡ್ತಾ ಇದ್ವಿ. 15 ಇಯರ್ಸಲ್ಲಿ ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡ್ತಾ ಬರ್ತಾ ಇದ್ದೀವಿ. ಅದರಿಂದ ಸಾವಿರಾರು ಮೆಡಿಕಲ್ ಸೀಟ್ ಸಿಕ್ಕಿದೆ, ಸಾವಿರಾರು ಇಂಜಿನಿಯರಿಂಗ್ ಸೀಟ್ ಸಿಕ್ಕಿದೆ. ಮತ್ತು ನಾವು ಪ್ರತಿದಿನ ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಈ ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದ್ರಿಂದ ಮಕ್ಕಳಿಗೆ ಎಸ್ಟರ್ಡೇ ಏನು ಪಾಠ ಆಗಿದೆ, ಆ ಪಾಠದಲ್ಲಿ ಏನು ವೇರಿಯೇಷನ್ ಇದ್ದರೂ, ಅವ್ರಿಗೆ ಏನು ತಪ್ಪಿದ್ರೂ ಕೂಡ ಅಲ್ಲೇ ಕರೆಕ್ಷನ್ ಮಾಡಿ ನೆಕ್ಸ್ಟ್ ನಾವು ತೊಗೊಳ್ತಾ ಹೋಗ್ತೀವಿ. ಮಕ್ಕಳು ಕೂಡ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗ್ತಾ ಹೋಗುತ್ತೆ ಸರ್.
30ರಿಂದ 45 ದಿನದಲ್ಲಿ ಸಕ್ಸಸ್ ಆಗಕ್ಕೆ ಹೇಗೆ ಸಾಧ್ಯ ಸರ್? ತುಂಬ ಕಷ್ಟ ಇರುತ್ತಲ್ವ?
ಖಂಡಿತ ಸರ್. ಈ ಕ್ವಶನ್ ತುಂಬ ಒಳ್ಳೆಯ ಕ್ವಶನ್. ಯಾಕೆಂದರೆ ಪ್ರತಿಯೊಬ್ಬರು ಪೋಷಕರಲ್ಲೂ ಮತ್ತು ವಿದ್ಯಾರ್ಥಿಗಳಲ್ಲೂ ಇದೊಂದು ಆತಂಕ ಇರುತ್ತೆ. 30 ದಿನದಲ್ಲಿ ಹೇಗೆ ಸಕ್ಸಸ್ ಆಗ್ತೀವಿ, ಹೇಗೆ ನಾವು ಒಂದು ರಿಸಲ್ಟ್ ಬರುತ್ತೆ, ರ್ಯಾಂಕ್ ಬರುತ್ತೆ ಅನ್ನೋದು ಮನಸ್ಸಲ್ಲಿ ಇದ್ದಿರುತ್ತೆ. ಅದು ಹೇಗೆ ಅಂತಂದರೆ, ನಾವು ಎಕ್ಸೆಲ್ ಅಕಾಡೆಮಿಕ್ಸಲ್ಲಿ ಓನ್ಲಿ ಕಾನ್ಸೆಪ್ಟ್, ಅಂದರೆ ನೀಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ, ಸಿಇಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಇದರಿಂದ ಏನಾಗುತ್ತೆ, ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತೆ ಸರ್.
ಮತ್ತೆ ಹಾಸ್ಟೆಲ್ ವ್ಯವಸ್ಥೆ, ದೂರದಿಂದ ಬಂದಿರ್ತಾರೆ ಸ್ಟೂಡೆಂಟ್ಸು, ಅಂಥವ್ರಿಗೆಲ್ಲ ಯಾವ ರೀತಿ ಇರುತ್ತೆ ಸರ್?
ನಮ್ಮ ಹಾಸ್ಟೆಲ್ ವ್ಯವಸ್ಥೆ ಬಂದು ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್ ಇರುತ್ತೆ. ಬಾಯ್ಸ್ಗೆ ಸಪ್ರೇಟು, ಗರ್ಲ್ಸ್ಗೆ ಸಪ್ರೇಟ್ ಕೊಡ್ತೀವಿ ಸರ್. ಈಗ ಬಾಯ್ಸ್ಗೆ ಏನು ಮಾಡ್ತೀವಿ ಅಂದರೆ, ಒಂದು ಕಡೆ ಹಾಸ್ಟೆಲಲ್ಲಿ, ಒಂದು ಫ್ಲೋರಲ್ಲಿ ಹಾಸ್ಟೆಲ್ನ ನಾವು ಇಟ್ಟರೆ ಅಲ್ಲಿ ಏನೇ ಕೋಚಿಂಗ್ ಇರುತ್ತೆ, ಅಲ್ಲೇ ವಸತಿ ಸೌಕರ್ಯ ಎಲ್ಲ ಇರುತ್ತೆ. ಊಟ ವಸತಿ ಎಲ್ಲ ಇರೋದ್ರಿಂದ ಮಕ್ಕಳಿಗೆ ಅನ್ವಾಂಟೆಡ್ ಟೈಮ್ ವೇಸ್ಟ್ ಕೂಡ ಆಗೋದಿಲ್ಲ. ಒಂದೇ ಕಡೆ ಇರೋದ್ರಿಂದ ಮಕ್ಕಳ ಒಂದು ಕಾನ್ಫಿಡೆನ್ಸ್ ಲೆವೆಲು ಜಾಸ್ತಿ ಆಗ್ತಾ ಬರ್ತದೆ. ಇದೇ ಥರ ಹೆಣ್ಮಕ್ಳು ಕೂಡ ಒಂದೇ ಕಡೆ ಹಾಸ್ಟೆಲ್ ಇಟ್ಟಿರ್ತೀವಿ. ಆ ಹಾಸ್ಟೆಲ್ ಏನಾಗುತ್ತೆ, ಸೇಫ್ಟಿ ಸೆಕ್ಯೂರಿಟಿ ಇರುತ್ತೆ, CCTV camera ಇರುತ್ತೆ, ವಾರ್ಡನ್ಸ್ ಇರ್ತಾರೆ. ಪ್ರತಿ ಫ್ಲೋರಲ್ಲೂ ಕೂಡ ನಾವು ವಾರ್ಡನ್ ಇಟ್ಟಿರ್ತೀವಿ ಸರ್. ಊಟದ ವ್ಯವಸ್ಥೆ ಬಂದಾಗ ಬೆಳಗ್ಗೆ variety, two types variety breakfast ಇರುತ್ತೆ. ಮಧ್ಯಾಹ್ನ ಊಟ ಮತ್ತು ರಾತ್ರಿ ಊಟ ಇರುತ್ತೆ. ಮತ್ತು ಮಧ್ಯ ನಾವು 4:30 ಹಂಗೆ ಸ್ನ್ಯಾಕ್ಸ್ ಬ್ರೇಕ್ನ ನಾವು ಪ್ರೊವೈಡ್ ಮಾಡ್ತೀವಿ ಸರ್. ಇಲ್ಲಿ ವೆಜ್ ಮಾತ್ರ ಇರುತ್ತೆ ನಮ್ಮಲ್ಲಿ. ಮೆರಿಟ್ ಸ್ಟೂಡೆಂಟ್ಸ್ಗೆ ಖಂಡಿತ ನಾವು ಫೀಸಸಲ್ಲಿ ರಿಯಾಯಿತಿ ಇರುತ್ತೆ ಮತ್ತು ಸಿಂಗಲ್ ಪೇರೆಂಟ್ಸ್ಗೆ ನಾವು ಫೀಸಸಲ್ಲೂ ಕೂಡ ರಿಯಾಯಿತಿ ಕೊಡ್ತೀವಿ ಸರ್. ಈ ಕ್ರ್ಯಾಶ್ ಕೋರ್ಸಲ್ಲಿ ಲಿಮಿಟೆಡ್ ಸೀಟ್ ಇರುತ್ತೆ. ಈಗ ಆಲ್ರೆಡಿ ಕ್ರ್ಯಾಶ್ ಕೋರ್ಸ್ಗೆ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ಸೊ ಏನಂದರೆ, ಲಿಮಿಟೆಡ್ ಸೀಟ್ ಇರೋದ್ರಿಂದ ಯಾರು ಮುಂಚಿತವಾಗಿ ರಿಜಿಸ್ಟ್ರೇಷನ್ ಮಾಡ್ಕೋತಾರೆ, ಫೀಸಲ್ಲೂ ಕೂಡ ರಿಯಾಯಿತಿ ಇರುತ್ತೆ. ಮತ್ತು ಹಾಸ್ಟೆಲ್ ವ್ಯವಸ್ಥೆ ಬೇಕಾಗಿರೋರು ಇಮಿಡಿಯೇಟು ಅವರು ರಿಜಿಸ್ಟ್ರೇಷನ್ ಮಾಡಿಕೊಂಡು ಹಾಸ್ಟೆಲ್ ವ್ಯವಸ್ಥೆನ ಅವರು ಬುಕಿಂಗ್ ಮಾಡ್ಕೋಬೇಕಾಗ್ತದೆ. ನಮ್ಮ ಕ್ರ್ಯಾಶ್ ಕೋರ್ಸು ಮಾರ್ಚ್ 19ನಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಬೋರ್ಡ್ ಎಕ್ಸಾಮ್ ಕಂಪ್ಲೀಟ್ ಆಗಿ ನೆಕ್ಸ್ಟ್ ಡೇನೇ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿಂದ ನೀಟ್ ಅವ್ರಿಗೆ ನೀಟ್ ಎಕ್ಸಾಮ್ ಹಿಂದಿನ ದಿನವರೆಗೂ ಕೋಚಿಂಗ್ ಕೊಡ್ತೀವಿ. ಅಂದರೆ ಮೇ 4ತ್ವರೆಗೂ ಕೋಚಿಂಗ್ ಇರುತ್ತೆ ನೀಟ್ ಅವ್ರಿಗೆ. ಅಂದರೆ ಮಾರ್ಚ್ 19ನಿಂದ ಮೇ 4ತ್ವರೆಗೂ ಇರುತ್ತೆ. ಸಿಇಟಿ ಅವ್ರಿಗೆ ಮಾರ್ಚ್ 19ನಿಂದ ಏಪ್ರಿಲ್ 17ವರೆಗೂ ಕೋಚಿಂಗ್ ಕೊಡ್ತೀವಿ ಸರ್. ಸ್ಕ್ರೀನ್ ಮೇಲೆ ಏನು ಬರ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಮ್ಮ ಒಂದು ಆಫೀಸಿಂದ ನಿಮಗೆ ಎಲ್ಲ ಮಾಹಿತಿ ಕೊಟ್ಟು ನಿಮಗೆ ರಿಜಿಸ್ಟ್ರೇಷನ್ ತೊಗೋತಾರೆ. ಆದಷ್ಟು ಬೇಗ ರಿಜಿಸ್ಟ್ರೇಷನ್ ತೊಗೊಂಡು, ಫೀಸಸಲ್ಲೂ ರಿಯಾಯಿತಿ ಇರುತ್ತೆ ಮತ್ತು ನೀವು ಆದಷ್ಟು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳೋದ್ರಿಂದ ನಿಮಗೂ ಕೂಡ ಅನುಕೂಲ ಆಗುತ್ತೆ. Excel academy, Yelahanka new town, Seshadripuram college road, Bengaluru. ನಾನು ಪೋಷಕರಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೆಕೆಂಡ್ PUC complete ಆದಮೇಲೆ ನೀಟು ಮತ್ತು ಸಿಇಟಿ ತುಂಬ ಇಂಪಾರ್ಟೆಂಟ್ ಆಗಿದೆ. ಸೊ ಈ ಎಕ್ಸಾಮ್ ಇದ್ರ ಮೇಲೇ ನಿಮ್ಮ ಮಕ್ಕಳ ಭವಿಷ್ಯ ರೂಪ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ನೆಗ್ಲೆಕ್ಟ್ ಮಾಡದೆ ನೀವು ಕ್ರ್ಯಾಶ್ ಕೋರ್ಸ್ಗೆ ಕಳಿಸ್ಕೊಡಿ. ನಿಮ್ಮ ಮಕ್ಕಳು ಇವಾಗ ಒಂದು 50% ಪ್ರಾಕ್ಟೀಸ್ ಇದ್ದಾರೆ ಅಂತಂದರೆ, ನಾವೇನು ಮಾಡ್ತೀವಿ, ಈಗ 720 ಮಾರ್ಕ್ಸ್ಗೆ ನಿಮ್ಮ ಮಕ್ಕಳಿಗೆ 400 ಕೆಪಾಸಿಟಿ ತೆಗೆಯುವಷ್ಟು ಈಗಿದ್ದಾರೆ ಅಂತಂದರೆ, ನಾವು ನಮ್ಮ ಒಂದು ಕ್ರ್ಯಾಶ್ ಕೋರ್ಸಿಂದ ಒಂದು 600, 550ರಿಂದ 600 ರೀಚ್ ಆಗೋ ಥರ ನಾವು ಮಾಡಿಕೊಡ್ತೀವಿ. ಆಗ ಅವ್ರಿಗೆ 100% ಅವ್ರಿಗೆ ಒಳ್ಳೆ ರ್ಯಾಂಕ್ ಬಂದು ಅವ್ರಿಗೆ ಮೆಡಿಕಲ್ ಸೀಟು ಆಗುತ್ತೆ.